ಸರ್ ನಮಸ್ಕಾರ, ಅದು ನಿಮ್ಮ ಟೀ ಶಾಪ್ ಫೋಟೋಸ್ ವೀಡಿಯೋಸ್ ಎಲ್ಲ ವಾಟ್ಸಪ್ ಮಾಡಿರಲ್ಲ, ಸೇಲ್ಗಿರೋದಾ?
ಹೌದು ಸರ್, ಸೇಲಿಗಿದೆ ಸರ್.
ಸರ್, ಎಷ್ಟು ದಿನ ಆಯ್ತು ನೀವು ಓಪನ್ ಮಾಡಿಬಿಟ್ಟು?
ಸರ್, ಅದೊಂದು ಸುಮಾರು 5 ತಿಂಗಳು 6 ತಿಂಗಳು ಆಯ್ತು ಸರ್ ಅದು ಓಪನ್ ಮಾಡಿ.
ಈಗ ಏನಕ್ಕೆ ಕೊಡ್ತಾರೆ ಕಾರಣ ಓಪನ್ ಮಾಡಿಬಿಟ್ಟು?
ಸರ್, ಒಂದು ಸ್ವಲ್ಪ ನಾವು ಆಗ ಪೈಲಕ್ಕೆಲ್ಲ ಒಂದು ಸ್ವಲ್ಪ ನಮ್ಮ ಮನೆಯಲ್ಲಿ ಫ್ಯಾಮಿಲಿ ಎಲ್ಲ ಬೇರೆ ಬೇರೆ ಆಗಿದೆ ಸರ್.
ಹ್ಞೂ, ಅದ್ರ ಸಲ ಕೊಡ್ತಾ ಇದ್ದೀರಾ?
ಹಿಂಗಾಗಿ ಸರ್ ನಡ್ಸೋರು ಯಾವಾಗ ಸರ್ ಕೊಡತ್ತೀವಿ.
ಅದು ಮಳಿಗೆ ನಿಮ್ದೇನಾ ಬಾಡಿಗೆ ಇದ್ದೀರಾ?
ಸರ್, ಬಾಡಿಗೆ ಐತ್ರಿ.
ಎಷ್ಟು ಕೊಡ್ತೀರಾ ಒಂದು ತಿಂಗಳ ಬಾಡಿಗೆ ಅದಕ್ಕೆ?
ತಿಂಗಳ ಸರ್ 3 ಅಂದರೆ 3,500 ರೂಪಾಯಿ ಕೊಡ್ತೇವೆ ಸರ್.
ಹೌದಾ? ಬಿಸ್ನೆಸ್ ಎಷ್ಟಾಗುತ್ತೆ ಆ ಜಾಗದಲ್ಲಿ ತಿಂಗಳಿಗೆ?
ತಿಂಗ್ಳದಂತ ಸರ್ ಇಲ್ಲ, ಒಂದು ದಿನಕ್ಕೆ 1000 1500 ರೂಪಾಯಿ ಆಗುತ್ತೆ ಸರ್.
ಒಂದು ದಿನಕ್ಕೆ 1000, 1500, 2000 ಗಂಟೆ ಆಗುತ್ತಾ?
ಹಾಂ, ಅಷ್ಟಾಗುತ್ತೆ ಸರ್.
ಈಗ ಏನೇನು ಸೇಲ್ಗಿರೋದು ನಿಮ್ದು?
ಸರ್, ಅದು ನಾನು ಹೊಸಾದು ಓಪನ್ ಮಾಡೋದು ಸರ್, ನನಗೆ ಒಂದು 4 ಲಕ್ಷ ಆಗಿತ್ತು ಸರ್ ಅದು ಫ್ರ್ಯಾಂಚೈಸು.
ಅಲ್ಲಲ್ಲ, ಏನೇನಿದೆ ಸೇಲ್ಗೆ ಅದರಲ್ಲಿ?
ಸೇಲಿಗೆ ಸರ್ ಅದು ಮುಂದೆ ಇಡೋದು ಒಂದು ಗೊಂಬೆ ಬರುತ್ತೆ ಸರ್, ಸ್ಟೀಲ್ ಕೌಂಟ್ರು ಮತ್ತು ಲೈಟ್ ರನ್ನಿಂಗ್ ಬೋರ್ಡು ಮತ್ತು ದೊಡ್ಡ ಲೈಟ್ ಬೋರ್ಡು ಬರುತ್ತೆ ಸರ್, ಅದು ಮೈಕಾ ಅಂತೇಳಿ ಲೈಟಿಂಗ್ ಬೋರ್ಡು ಮತ್ತು ಒಳಗೆಲ್ಲ ಫ್ಯಾನು, PVP ಮತ್ತು ಸೌಂಡ್ ಸಿಸ್ಟಮು ಮತ್ತು ಕೈ ತೊಕ್ಕೋ ಸಿಂಕು, ಟ್ಯಾಂಕು, ವಾಟರ್ ಟ್ಯಾಂಕ್ ಐತೆ.
ಹ್ಞೂ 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 ಹ್ಞೂ.
ಇದೆ ಸರ್, ಸಾಮಾನೆಲ್ಲ ಇದೆ, ಲೈಟಿಂಗ್ಸು.
ಈಗ ಅದನ್ನ ಯಾರನ್ನ ಸ್ಟಾರ್ಟಿಂಗ್ ಟೀ ಬಿಸ್ನೆಸ್ ಸ್ಟಾರ್ಟ್ ಮಾಡೋಕೆ ಅದನ್ನ ತೊಗೊಂಡ್ರೆ ಏನು ತೊಗೊಳ್ಳೋ ಅವಶ್ಯಕತೆ ಇಲ್ಲ ಬೇರೆ ಮತ್ತೆ ಏನೊಂದು ಸಾಮಾನು?
ಏನೂ ಇಲ್ಲ ಸರ್, ಅದಕ್ಕೆಲ್ಲ ಅದಕ್ಕೆ ಅಥವಾ ಲೈಟ್ರ್ ಹಿಡ್ಕೊಂಡು ಸರ್ ಎಲ್ಲ ಸಮೇತ ಇದೆ ಸರ್ ಅದಕ್ಕೆಲ್ಲ.
ಪೂರ್ತಿ ಸೆಟ್ ರೆಡಿ ಇದೆ, ಅಮೌಂಟ್ ಕೊಟ್ಟು ಬಿಸ್ನೆಸ್ ಸ್ಟಾರ್ಟ್ ಮಾಡೋದಷ್ಟೇ ಇವಾಗ.
ಹಾಂ, ಪೂರ್ತಿ ಸೆಟ್. ಹಾಂ ಹಾಂ, ಚಾಲು ಮಾಡೋದು ಸರ್.
ಬೇರೆ ಸ್ಪೂನ್ ಆಯಿತು ಏನು ಒಂದೇನು ತೊಗೊಳ್ಳೋ ಅವಶ್ಯಕತೆ ಇಲ್ಲ,
ಇಲ್ಲ ಇಲ್ಲ ಸರ್, ಎಲ್ಲ ಕಂಪ್ನಿದಿಂದ ಎಲ್ಲ ಕೊಟ್ಟಿದ್ದಾರೆ ಸರ್.
ಪೂರ್ತಿ ಸೆಟ್ ರೆಡಿ ಇದೆಯಾ?
ಹಾಂ, ಹೌದು ಸರ್.
ಏನು ಸೈಜ್ ಇದೆ ನಿಮ್ಮ ಮಳಿಗೆ?
ಸರ್, ಅದು ಉದ್ದಕ್ಕೆ 11 ಇದೆ ಸರ್, ಅಡಾಕ್ಕೆ 8 ಫುಟ್ ಇದೆ.
ಹ್ಞೂ. ಎಷ್ಟು ಕೊಡ್ತಾರೆ ಬಾಡಿಗೆ ಅವ್ರಿಗೆ ತಿಂಗಳಿಗೆ ಅಲ್ಲಿ?
ನಾವು ಇಲ್ಲಿ ಕೊಡೋದು ಸರ್ 3,500 ರೂಪಾಯಿ ಕೊಡ್ತೇವೆ ಸರ್.
ತಿಂಗಳಿಗೆ ಅಡ್ವಾನ್ಸ್ ಎಷ್ಟು ಕೊಟ್ಟಿರಾ?
ಹಾಂ ಸರ್, ಅಡ್ವಾನ್ಸ್ ಸರ್ 1 ಲಕ್ಷ ಕೊಟ್ಟಿದ್ದೀನಿ.
1 ಲಕ್ಷ ಕೊಟ್ಟಿರ. ಈಗ ಅವ್ರ ಹತ್ರ ಇದೆ ಅಡ್ವಾನ್ಸ್ ಅದು?
ಹಾಂ, ಅಡ್ವಾನ್ಸ್ ಅವ್ರ ಹತ್ರ ಇದೆ ಸರ್.
ಹಾಂ. ಈಗ ಅಡ್ವಾನ್ಸ್ ಅದು ಬೇರೆ ತೊಗೊಂಡ್ರಲ್ಲ, ನಿಮ್ಮ ಜಾಗದಲ್ಲಿ ಸ್ಟಾರ್ಟ್ ಮಾಡಿದರೆ ಅದು ಅವ್ರಿಗೆ ಕಂಟಿನ್ಯೂ ಬಿಟ್ಟು ಕೊಡ್ತೀರಾ, ನೀವು ತೊಗೊಂತೀರ ಅದು ಅಡ್ವಾನ್ಸ್ ಅಮೌಂಟ್ ಎಲ್ಲ?
ಹಾಂ ಸರ್, ಅವ್ರು ನಾನು ಹೇಳಿ ಬಿಟ್ಟು ಕೊಡ್ತಾರೆ ಸರ್ ಅದೇನಿಲ್ಲ.
ಅವ್ರಿಗೆ ಅಗ್ರಿಮೆಂಟ್ ಮಾಡಿಸಿ ಕೊಟ್ಬಿಡ್ತೀರಾ?
ಹಾಂ ಸರ್.
ಎಲ್ಲಿ Location ನೀವು ಓಪನ್ ಮಾಡಿರೋದು?
ಸರ್, ಇದು ರಾಯಬಾಗ್ ತಾಲೂಕು ಹನಿಗುಂದ್ ಅಂತ, ಇದು ಮೂಳ್ಕೋಡು ಹೋಗೋ ರೋಡ್ ಸರ್.
ಎಕ್ಸಾಕ್ಟ್ Location ಎಲ್ಲಿ?
ರಾಯಬಾಗ್ ತಾಲೂಕು ಹನಿಗುಂದ್ ಅಂತ ಸರ್.
ಅನಿವನ್ನು
ಹಾಂ, ಹನಿಗುಂದ್ ಅಂತ, ಇದು ಮುಗುಳ್ಕೋಡು ಹೋಗೋ ರಸ್ತೆ ಇದೆ ಮ್ಯಾಗ ಇದೆ ಸರ್.
ಮೇನ್ ರೋಡ್ಗೆ ಇದೆಯಾ?
ಹಾಂ, ಮೇನ್ ರೋಡ್ ಸರ್. ಹಿಂಗೆ ಬಂದರೆ ರೈಟ್ ಬಂದರೆ ಮಾಲಿಂಪುರ, ಇಲ್ಲ ಇದು ಈ ಕಡೆ ಬಂದರೆ ಸರ್ ಮುಗುಳ್ಕೋಡು ಬರ್ತದೆ ಸರ್.
ಮಾಲಿಂಗ್ಪುರ.
ಹಾಂ, ಮಾಲಿಂಪುರ ಮುಗುಳ್ಕೋಡು ಸರ್ ರಸ್ತೆ ಇರೋದು.
ಮಾಲಿಂಗ್ಪುರ್ ರೂಟ್ಗೆ ಮೇನ್ ರೋಡ್ಗೆ ಇದೆಯಾ?
ಹಾಂ, ಮೇನ್ ರೋಡಿಗೆ ಇದೆ ಸರ್.
ಹ್ಞೂ ಹ್ಞೂ. ಏನು ಹೇಳ್ತೀರಿ ಎಲ್ಲ ಸೇರಿಬಿಟ್ಟು?
ಹಾಂ ಸರ್, ನನಗೆ ಹೊಸಾದು ಓಪನ್ ಮಾಡೋದು ಒಂದು 4 ಲಕ್ಷ ಆಗಿತ್ತು ಸರ್.
ಹ್ಞೂ.
ನಾನೀಗ ಬಂದು ಮತ್ತೆ ಒಂದು 3 ಲಕ್ಷ ತನಕ ಹೇಳ್ತೀನಿ ಸರ್.
ಈಗ ಅವ್ರ ಕಂಪ್ನಿ ಕಡೆಯಿಂದ ಏನೇನು ಅಗ್ರಿಮೆಂಟ್ ಇದೆಲ್ಲ ಮುಗಿದೋಗಿದೆ, ಇನ್ನು ಇದೆಯಾ ಅದು?
ಏನಿಲ್ಲ ಸರ್, ಅವ್ರ ಕಡೆಯಿಂದ ಎಲ್ಲ ನಮಗೆ ಇದಾಗಿದೆ ಸರ್, ಎಲ್ಲ ನಮಗೆ ಸಲ ಅಗ್ರಿಮೆಂಟ್ ಇದೆ ಸರ್.
ಎಲ್ಲ ಪೂರ್ತಿ ನಿಮಗೆ ಆಗಿದೆಯಾ?
ಹಾಂ ಸರ್, ಅವ್ರು ಬೇರೆ ಯಾರು ಕಸ್ಟಮರ್ ತೊಗೋತಾರಲ್ಲ ಸರ್, ಅವ್ರಿಗೆ ಇದು ಮಾಡಿಕೊಡ್ತೀನಿ.
ಹ್ಞೂ ಹ್ಞೂ. ಏನು ಹೇಳ್ತೀರಿ ಎಲ್ಲ ಸೇರಿಬಿಟ್ಟು ಸಟ್ಟು?
ಒಂದು 3 ಲಕ್ಷ ಹೇಳ್ತೇನೆ ಸರ್ ನಾನೀಗ.
3 ಲಕ್ಷ, ಅದರಲ್ಲಿ ಅಡ್ವಾನ್ಸ್ ಅಮೌಂಟ್ ಸೇರಿ?
ಹಾಂ ಸರ್, ಅಡ್ವಾನ್ಸ್ ಅಂಗಡಿ ಇಲ್ಲ ಸರ್, ಬರೀ ಇದೇನು ಅವ್ರ ಫರ್ನಿಚರ್ ಅಷ್ಟೇ. ಅವ್ರು ಏನು ಅಂಗಡಿ ತೊಗೊಂಡಿನಿ ಸರ್ ಕಂಪ್ನಿ ವತಿಯಿಂದ. ಅದು ಒಂದೇ ತೊಗೊಂಡಿರೋದು, ಬಾಡಿಗೆ ಬಿಟ್ಟ ಸರ್.
ಬಾಡಿಗೆ ಮತ್ತೆ ನಿಮಗೆ ಅದು ಸಾಮಾನು ತೊಗೊಳಕ್ಕೆ ಅಷ್ಟು ಅಮೌಂಟ್ ಕೊಟ್ಟು ಮತ್ತೆ ಬಾಡಿಗೆ 1 ಲಕ್ಷ ರೂಪಾಯಿ ಅಡ್ವಾನ್ಸ್ ಕೊಡ್ಬೇಕು ಅವರು?
ಹಾಂ ಸರ್, ಬಾಡಿಗೆ ಮಾಡ್ಕೋತೀನಿ ಅಂದ್ರೆ ಸರ್ ಅದನ್ನೇ ಬೇರೆ, ಬಾಡಿಗೆ ಬೇರೆ ಮಾತಾಡ್ದಾಗ ಸರ್, ಅಂಗಡಿ ಬೇರೆ ಸರ್.
ಈಗ ಬಟ್ ನೀವು ಸೇರಿಗೆ ಎಷ್ಟಿದೆ ಅಷ್ಟಕ್ಕೆ ಮಾತ್ರ ಎಷ್ಟು ಅಮೌಂಟ್ ಕೊಡ್ಬೇಕು ನಿಮಗೆ?
ಹಾಂ ಸರ್, 3 ಲಕ್ಷ ಕೊಡ್ಬೇಕು ಸರ್ ಸೇಲಿಗೆ ಅಷ್ಟೇ.
ಅದೇನಿದೆ ಫುಲ್ ಸೆಟ್ ಸಾಮಾನು ಬಿಟ್ಬಿಡ್ತಾರೆ 3 ಲಕ್ಷ ಕೊಟ್ಟರೆ?
ಹಾಂ ಹಾಂ, ಎಲ್ಲ.
ಅವ್ರು ಅದೇ ಜಾಗದಲ್ಲಿ ಓಪನ್ ಮಾಡ್ತೀನಿ ಅಂದ್ರೆ ಅವ್ರಿಗೆ ಓನರ್ಗೆ ಅಡ್ವಾನ್ಸ್ 1 ಲಕ್ಷ ರೂಪಾಯಿ ಕೊಡ್ಬೇಕು ಸ್ಟಾರ್ಟಿಂಗು.
ಸಾಮಾನು ಬಿಟ್ಬಿಡ್ತೀವಿ ಸರ್. ಹಾಂ ಸರ್.
ಟೋಟಲ್ 4 ಲಕ್ಷ ಬಂಡವಾಳ ಹಾಕ್ಬೇಕು ಇವಾಗ.
ಹಾಂ, ಹಾಕ್ಬೇಕು ಸರ್ ಅದಕ್ಕೆ.
ಏನೋ ಫೈನ್ ಆದರೆ ಎಷ್ಟು ಕೊಡ್ಬೇಕು ನಿಮ್ಗೆ ಕ್ಯಾಶು ಸಾಮಾನಕ್ಕೆ?
ಸಾಮಾನಿಗೆ ಸರ್?
ಹ್ಞೂ.
ಏನು ಸರ್, ಲಾಸ್ಟ್ 3 ಲಕ್ಷ ರೂಪಾಯಿ, 3 ಲಕ್ಷ ರೂಪಾಯಿ ಹೇಳ್ತೀನಿ ಸರ್. ಅದ್ರ ಒಳಗಡೆ ಏನು ಮುಖ ಆಗಲ್ಲ ಸರ್. ನೋಡೋಣ, ಬೈಟಿಗೆ ಮಾತಾಡೋಣ ಸರ್, ಏನಾಗುತ್ತೆ ನೋಡೋಣ ಸರ್.
ಓಕೆ, ಅದು ವಿಡಿಯೋ ಸಬ್ಮಿಟ್ ಮಾಡಿರ್ತೀವಿ ನಾವು. ನಮ್ಮ NBN Kannada YouTube channel ಕಡೆಯಿಂದ ಬಂದು ಯಾರನ್ನ ಬಿಸ್ನೆಸ್ ಸ್ಟಾರ್ಟ್ ಮಾಡೋರು, ಹೊಸ ಸ್ಟಾರ್ಟ್ ಮಾಡೋರು ಇದ್ರೆ ಸ್ವಲ್ಪ ರೀಸನಬಿಲಿಟಿ ಬೆಸ್ಟ್ ರೇಟಿಗೆ ಒಂದು ಸ್ವಲ್ಪ ಇದು ಮಾಡಿ ಕೊಡ್ರಿ, ನೆಗೋಷಿಯಬಲ್ ಮಾಡಿ ಕೊಡ್ರಿ.
ಹಾಂ sir. ಹಾಂ sir.
Okay, thank you sir.
ಹಾಂ, thank.
ನಮಸ್ಕಾರ ಕರ್ನಾಟಕ. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು, ಸರ್, ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು WhatsApp number 8150004111 ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು NBN Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ, ಎಚ್ಚರಿಕೆ. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ. ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.